ಫ್ರೆಂಡ್ಸ್, ಇವತ್ತು ನಾನು ಸಿಂಪಲ್ಲಾಗಿ ನೋಡಿ ಹಾಗಲಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಸಿಂಪಲ್ಲಾಗಿದ್ರು ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಸಿಂಪಲ್ಲಾಗಿ ಟಕ್ ಟಕ್ ಅಂತ 5 ನಿಮಿಷದಲ್ಲಿ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನಾನು ಕಡಲೆ ಬೀಜ ಹುರ್ಕೊಳ್ತಾ ಇದ್ದೀನಿ. ಇದು ಪೌಡ್ರ್ ಹಾಕೋದಕ್ಕೆ ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಇದನ್ನು. ತಿನ್ನೋದಕ್ಕೂ ಸೇರಿ ಹುರಿತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಳ್ತೀನಿ ಇದನ್ನು. ಇದರಲ್ಲಿ ಸ್ವಲ್ಪ ಮಾತ್ರ ನಾನು ಅದಕ್ಕೆ ಹಾಕ್ತೀನಿ, ಇನ್ನು ಎಲ್ಲ ತಿನ್ನೋದಕ್ಕೆ. ನಮ್ಮನೆ ಕಡಲೆ ಬೀಜ ತಿಂತಾರೆ ಜಾಸ್ತಿ, ಅದಕ್ಕೇ ಹುರಿಯೋದು. ಯಾವಾಗಲೂ ಹುರಿದಿಕ್ಕಿರ್ತೀನಿ ನಾನು. ಇವಾಗ ಇದಾಗೆ ಹುರಿ ನಾನು ತೆಗಿತೀನಿ. ತೆಗೆದು ಹಾಗಲಕಾಯಿ ಹುರ್ಕೊಳ್ತೀನಿ. ಬೇರೆ ಹಸಿ ಇದೆ ಇರಲಿ, ಸ್ವಲ್ಪ ಕಹಿ ತಿಂತೀವಿ ನಾವು ಅನ್ನೋದು ಹಸಿದೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ವಲ್ಪ ಹುರ್ಕೊಳ್ಳಿ. ನಮ್ಮನೆ ಕಹಿ ತಿಂತೀವಿ, ಆದರೆ ಸ್ವಲ್ಪ ಹುರಿದ್ಬಿಟ್ಟು ಹಾಕಿದ್ರೆ ಪಾಪು ಎಲ್ಲ ತಿಂತಾರೆ, ಮನೆಯವ್ರು ತಿಂತಾರೆ ಅಂತ ಹುರ್ಕೊಳ್ಳೋದಷ್ಟೇ. ಹಾಗಲಕಾಯಿ ಸ್ವಲ್ಪನೇ ಹುರ್ಕೊಳ್ಳೋದು, ಜಾಸ್ತಿ ಹುರ್ಕೊಂಡ್ರೆ ಎಲ್ಲ ಇದಾಗ್ಬಿಡುತ್ತೆ. ಸ್ವಲ್ಪನೇ ಹುರ್ಕೊಳ್ಳೋದಷ್ಟೇ. ಅದು ಹುರಿಯಲ್ಲ ಹಸಿದೆ ಹಾಕ್ತಿದ್ದೆ, ಅಮ್ಮ ಹುರಿಯಂಗಿದ್ದಕ್ಕೆ ಅವರು ತಿನ್ನೋದಕ್ಕೆ ಹುರಿಯೋದಷ್ಟೇ. ನಾವೆಲ್ಲ ತುಂಬ ಕಹಿ ತಿಂತೀವಿ. ಫ್ರೆಂಡ್ಸ್, ನಾನು ರುಬ್ಕೊಳ್ಳೋದಕ್ಕೆ ಒಂದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿ ಹಾಕೊಳ್ಳೋರು ಕಟ್ ಮಾಡಿ ಹಾಕೋಬೋದು. ನಾನು ರುಬ್ಬಾಕೊತೀನಿ, ಸ್ವಲ್ಪ ಗುಜ್ಜು ಥರ ಬೇಕು ಅಂತ. ಫ್ರೆಂಡ್ಸ್, ನಾನು ಇವಾಗ ಸ್ಟಾರ್ಟ್ ಮಾಡ್ಕೊತಿದ್ದೀನಿ ಒಲೆ ಹಚ್ಕೊಂಡು. ನಾನು ಕುಕ್ಕರಲ್ಲಿ ಒಂದು ಕೂಗು ಕೂಗಿಸ್ಕೊತೀನಿ, ಯಾಕಂದರೆ ಟೈಮ್ ಆಗೋಗಿದೆ. ಒಂದು ಕೂಗು ಕೂಗಿದ್ರೆ ಚೆನ್ನಾಗಿ ನುಣ್ಣಗೆ ಬೆಂದಿರುತ್ತೆ. ಒಂದು ಚೂರೇ ಚೂರು ನೀವು ನೀರು ಹಾಕ್ಕೋಬೇಕಾಗುತ್ತೆ. ಅದಕ್ಕೆ ನಾನು ನೋಡಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊತ ಇದ್ದೀನಿ. ಇದು ಪುಟ್ಟಗಿದೆ ಅದಕ್ಕೆ. ಈಗ ಜೀರಿಗೆ ಸಾಸಿವೆ ಹಾಕ್ಕೊತಿದ್ದೀನಿ. ಅದು ಚಟಪಟ ಸಿಡಿಲಿ. ಇವತ್ತು ನಾಳೆ ಶಿವರಾತ್ರಿ ಆಗಿರೋದ್ರಿಂದ ಇವತ್ತೆಲ್ಲ ಕೆಲಸ, ಮನೆ ಕೆಲಸ ಎಲ್ಲ ಇಷ್ಟೊತ್ತಾಯ್ತು, ಎಲ್ಲ ಮುಗಿಸ್ಕೊಳ್ಳೋತ್ತಿಗೆ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಹೆಂಗೋ ಹಾಗಲಕಾಯಿ ಪಲ್ಯ ಗೊಜ್ಜು ಮಾಡ್ತಾಯಿದ್ನಲ್ಲ, ನಾನು ಯಾವ ಥರ ಶೇರ್ ಮಾಡ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ನನಗೂ ಸ್ವಲ್ಪ ಫ್ರೀ ಆಗಿರುತ್ತೆ, ಬೇಗ ಆಗೋ ಅಂಥದ್ದೇ ಮಾಡಬೇಕು, ಯಾಕಂದರೆ ನಾಳೆಗೆಲ್ಲ ಮತ್ತೆ ಮಾಡಬೇಕಲ್ಲ, ಅದಕ್ಕೆ ಮತ್ತೆ ನಾಳೆ ಬೇರೆ ಊರಿಗೆ ಹೋಗ್ಬೇಕಾಗಿರುತ್ತೆ ನಾವು. ಜೀರಿಗೆ ಸಾಸಿವೆ ಚಟಪಟ ಅಂತ ಇದೆ, ಕರ್ಬೇವು ಸ್ವಲ್ಪ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಾನು ಚೂರೇ ಚೂರು ಟೊಮೆಟೊ ಹಾಕ್ಕೊಳ್ತೀನಿ, ಯಾಕಂದರೆ ಎಲ್ಲರೂ ಸಿಗಲಿ ಅಂತ. ಒಂಚೂರೇ ರುಬ್ಕೊಂಡಿದ್ದೀನಿ ನಾನು, ಅದನ್ನು ಹಾಕ್ಕೊಳ್ತೀನಿ.
ನೋಡಿ, ರುಬ್ಬಿರೋದು ಹಾಕ್ತಿದ್ದೀನಿ. ಇದು ರುಬ್ಲಾರ್ದವರು ಇದನ್ನೆಲ್ಲ ಹೆಚ್ಚಿಟ್ಕೊಂಡು ಹಿಂಗೆ ಮಾಡ್ಬೋದು. ನಾನು ಸ್ವಲ್ಪ ಗೊಜ್ಜು ಗೊಜ್ಜು ಸಿಗುತ್ತೆ, ಚಪಾತಿಗೆಲ್ಲ ಚೆನ್ನಾಗಿರುತ್ತೆ ಅಂತ, ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡ್ಕೊಳ್ಳೋದು. ನೋಡಿ, ಈ ಥರ ಬರುತ್ತೆ ಗೊಜ್ಜು. ಒಬ್ಬೊಬ್ರು ಇರೋದು ಅದೇ ಕೆಲಸನೇ, ಇಬ್ಬರು ಇರೋದು ಅದೇ ಕೆಲಸನೇ, ಸಾಕಾಗೋಗುತ್ತೆ. ಏನು ಮಾಡೋಕ್ಕಾಗಲ್ಲ. ಮನೆ ನೀಟಾಗಿದ್ದರೆ ಮನಸ್ಸು ಕೂಡ ಚೆನ್ನಾಗಿರುತ್ತೆ, ನೋಡೋಕೆ ಕೂಡ ಚೆನ್ನಾಗಿರುತ್ತೆ ಮನೆ ಎಲ್ಲ ಅಂತ ಎಲ್ಲ ಕೆಲಸ ಮುಗಿಸ್ಕೊಳ್ಳೋದು. ನಾನು ಡೈಲಿ ಮಾಡ್ಕೊಳ್ಳೋದ್ರಿಂದ ನನಗೇನು ಅಷ್ಟು ಡೈಲಿ ಕೆಲಸ ಮಾಡ್ತಾ ಇರ್ತೀನಲ್ಲ, ಅಷ್ಟೊಂದು ಕೆಲಸ ಅನ್ಸಲ್ಲ. ಇಲ್ಲ ಎಲ್ಲ ಒಂದೇ ಸರಿ ಮಾಡಬೇಕು ಅಂದರೆ ಒಬ್ಬೊಬ್ರು ಇರೋರು ಮಾಡೋಕ್ಕಾಗಲ್ಲ ಕೆಲಸನ. ನೋಡಿ, ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದೀತಾ ಇದೆ, ಎಣ್ಣೆ ಎಲ್ಲ ಬಿಟ್ಕೊತಿದೆ, ನೋಡ್ಬೋದು ನೀವು. ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಎಲ್ಲದಕ್ಕೂ ಸ್ವಲ್ಪ ಅರಿಶಿನ ಹಾಕಿ ಮಾಡಿದ್ರೆ ಆ್ಯಂಟಿಬಯೋಟಿಕ್ ಒಳ್ಳೆಯದು, ನಮ್ಮ ಹೆಲ್ತ್ ಕೂಡ ತುಂಬ ಒಳ್ಳೆಯದು. ಖಾರದ ಪುಡಿ ಸೇರಿಸ್ತಾ ಇದ್ದೀನಿ ನಾನು. ನಮ್ಮದು ಖಾರ ಇದೆ, ಚಿಕ್ಕ ಸ್ಪೂನಲ್ಲಿ ನಾನು 1.5 ಸ್ಪೂನ್ ಹಾಕ್ತೀನಿ, ಸಾಕು ನನಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಪಾತ್ರೆಯಲ್ಲಿ ಮಾಡ್ಕೋಬೋದು, ಬೇಗನೆ ಬೇಯುತ್ತಿಲ್ಲ ಅಂತಲ್ಲ. ಕುಕ್ಕರಲ್ಲಾದರೆ ಇನ್ನೂ ಬೇಗ ಆಗುತ್ತೆ ಅಂತ. ಪಾಪ ಊಟ ಅಂತ ಇದ್ದ. ಈಗ ಹಾಗಲಕಾಯಿ ಹಾಕ್ಕೊತಾ ಇದ್ದೀನಿ.
ಏನು ಇಷ್ಟರಲ್ಲಿ ಫೋನ್ ಮಾಡಿದ್ದು, ಏನು ಸಮಾಚಾರ?
ಹಾಗಲಕಾಯಿ ಮಾಡೋದಕ್ಕೆ
ಹ್ಞೂ. ಇವನ ಎಲ್ಲ ಪಾಪ ಪಾಪ ಇಲ್ಲ.
ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊತ ಇದ್ದೀನಿ. ಅಲ್ಲಿರ್ಬೇಕು ನೋಡಿ ಹೊರಗೆ, ಅವ್ರ ಅಜ್ಜಿ ಕರ್ಕೊಂಡು ಹೋಗೈತೆ.
ಇಲ್ಲ ಹೊರಗೆ.
ಈಗ ಅದನ್ನೇ ತೊಳೆದಿರೋ ನೀರು ಹಾಕ್ತಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಕಡಲೆ ಬೀಜದ ಪುಡಿ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಇವಾಗೆ ಹಾಕ್ಕೊಂಡು ಮುಚ್ಚಳ ಮುಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಮುಚ್ಚಳ ಹಾಕ್ತಾಯಿದ್ದೀನಿ.
ಅಲ್ಲಿ ಕುಂಡ್ರಸ್ಕೊಬೇಕಾ? ಅಲ್ಲಿ ಕುಂಡ್ರಸ್ಕೊಬೇಕಾ ನಿಂಗೆ?
ಸುಮ್ಮನೆ ಒಂದು 10 ನಿಮಿಷ ಒಂದು ಕೂಗು ಕೂಗಿಸ್ಕೊಳ್ಳಿ.
ನೀನು ಜೋಗಿ ಮಾಡ್ಬೇಕನ್ನಲ್ಲ.
ಬೇಡ ಸ್ವಲ್ಪ ಕಾಯಿ ಕಾಯಿ ಇರಬೇಕು ಅಂದರೆ ಕೂಗು ಬರೋಕ್ಕಿಂತ ಮುಂಚೆನೇ ಆಫ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಯಿಸ್ಕೊಳ್ಳೋರು ಬೇಯಿಸ್ಕೊಳ್ಳಿ. ಆಯಿತು, ಇಷ್ಟೇ. ಸ್ನೇಹಿತರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಇವಾಗ ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ, ಎಲ್ಲ ಬ್ಯಾಲೆನ್ಸ್ ಆಗಲಿ ಅಂತ. ತುಂಬ ಚೆನ್ನಾಗಿ ಬಂದಿದೆ, ಒಂದ್ಸರಿ ಟ್ರೈ ಮಾಡಿ. ಚಪಾತಿಗೆ, ರೈಸ್ಗೆ, ಮುದ್ದೆಗೆ ಮಾತ್ರ ಸಖತ್ತಾಗಿರುತ್ತೆ. ಯಾಕಂದರೆ ನೀರಾಗಿ ಗೊಜ್ಜಿದೆ ಅಲ್ವಾ, ಹಾಗಾಗಿ ಮುದ್ದೆ ಕೂಡ ತಿನ್ಬೋದು. ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.